ಇವ್ ಅವನು ದುಡ್ಕೊಂಡ್ ಬರ್ಬೇಕತ್ ನಾ ಎಲ್ಲ ಚೀನಾಕ್ ವಾದ್ನಿ. ಅಲ್ಲಿ ನೋಡಿದ್ರ ಮಂಗ್ಯಾನ ಮಕ್ಕಳು ಬರೀ ಹಾವ ತಿನ್ನಿ ಚೋಳ್ ತಿನ್ನಿ ಇಂತಾವ್ ತಿಂತಾವ್. ಇವ್ ಅವ್ನ್ ಏನ್ ಏನಾರ ತಿಂದು ನನಗ್ ನಂಜ್ ಗಿಂಜ್ ಬಂದ್ ಸತ್ ಗಿತ್ತನ ಸಟ್ನ ಬಂದ್ಬಿಟ್ನಪ್ಪ. ಇಲ್ಲೇ ದುಡ್ಕೊಂಡ್ ತಿಂದ್ರ ರಗಡ್ ಐತಿ. ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆಗೈತಿ, ಊರಾಗ 7-8 ಟ್ರ್ಯಾಕ್ಟರ್ ಇರತ್ತಾವ. ಅವ್ನ್ ಗೊತ್ತಿಲ್ದಂಗ ಇವನ್ ಕಡೆ 50,000 ಇಸ್ಬೋದು, ಇವನ್ ಗೊತ್ತಿಲ್ದಂಗ ಅವ್ನ್ ಕಡೆ 50,000 ಇಸ್ಬೋದು. ಹೌದಿಲ್ರಿ? ನಾವೇನ್ ಕಬ್ ಕಡ್ಯಾಕ್ ಹೋಗಂಗಿಲ್ಲ, ಮತ್ ಕೋತ ಮನ್ಯಾಗ ಇಟ್ಟು ಗೋವಾಕ್ ಹೋಗ್ಬಿಡುದು. ಸೀಸನ್ ಮುಗದಿಂದ ಬರೋದು, ಯಾಕೋ ಕಬ್ ಕಡ್ಯಾಕ್ ಬರ್ಲಿಲ್ಲ ತರ. ಇಲ್ರಿ ಅಪೆಂಡಿಕ್ಸ್ ಆಪರೇಷನ್ ಆತು, ಬೀಗ್ರ ಮನ್ಯಾಗ ವಸ್ತಿ ಇದ್ನಿ ಅನ್ನೋದ. ಅಟ್ ತನಕ ಸೀಸನ್ ಮುಗ್ದಿರ್ತತಿ, ಮತ್ ಮುಂದಿನ ಸೀಸನ್ ಚಾಲು ಆಗಿರ್ತತಿ, ಮತ್ 4 ಟ್ರ್ಯಾಕ್ಟರ್ ಬಂದಿರ್ತಾವ ಹೊಸ ಊರಿಗೆ. ಇವ್ರು ಗೊತ್ತಿಲ್ದಂಗ ಮತ್ ಮಾಡ್ಕೋತ ಅದನ್ನ ಹಿಡ್ಕೊಂಡ್ ಅಡ್ಡಾಡಿ ಮತ್ 50,000 ಗೊಳೆ ಮಾಡ್ಕೊಂಡ್ ಊರ್ ಬಿಟ್ಬಿಡುದು. ಇಲ್ಲೇ ರಗಡೆ ಸುಳ್ಳ. ಅಲ್ಲಿ ರಾವ್ ಗೆದ್ದು ಹೋಗ್ಬಿಟ್ನಿ, ನಾನು ಸೊಸಿ ನನ್ನ ಸಂಬಂಧ ಊಟ ಮಾಡೈತಿಲ್ಲೋ, ನನ್ನ ಬಗ್ಗೆ ಹಚ್ಕೊಂಡು ಎಷ್ಟು ಸೊರಿಗೆ ಸಣ್ಣ ಆಗಿರ್ಬಾರ್ದಕ್ಕಿ. ನಾ ಇದ್ದಾಗ ಎಷ್ಟು ಅಟ್ಟು ಇಟ್ಟು ಕರುತಿದ್ದಳಕಿ, ನಾ ಇಲ್ದಾಗ ಪಾಪ ಎಷ್ಟು ತ್ರಾಸ ಅನುಭವಿಸಾಕ್ತಾಳೋ ಏನೋ ಆಕಿ. ಅಲ್ಲಿ ಹೋಗಿ ಅಷ್ಟೆಲ್ಲ ಅರಿವಿ ಇಸ್ಕೊಂಡ್ಬಂದು ಎಷ್ಟೆಲ್ಲ ರೆಡಿ ಆಗಾಕ್ತಾಳಂದ್ರ ಯಾಕೋ ನನಗ
ಎತ್ಲಿ.
ಸೀಸನ್ಗೆ ಸಿಗ್ತಾಳಿಲ್ಲ ಡೌಟ್ ಐತಿ. ಇರಲ್ಲಕ್ಕ ಪಟ್ನ ಆಕೆ ನೋಡೇ ಬರ್ಬೇಕು. ಇವ್ ನಾವು ಅವಸರ್ಲಿ ಹೋಗ್ಬೇಕಂದ್ರ ಇವ ಯಾವ ಅನಾಕೊಂಡ ಅಡ್ಡ ನಿಂತಾನಲ್ಲ. ಮೋಸ್ಟ್ಲಿ ಈ ಜಾತ್ರೆಗೆ ಪೀಪಿ ಊದ ಕರ್ಸಿರ್ಬೇಕು ಇವನ್ನ.
ಹ್ಞೂ, ಪೀಪಿ ಊದ ಕಳಿಸಿದ್ರು ಗದ್ದಲಾಗ ಪೀಪಿ ಕಳ್ಕೊಂಡೈತೆ ನಾನು. ಅದನ್ನ ಹುಡುಕ್ಯಾಡಕ್ ಹತ್ತಿ.
ಪೀಪಿ ಸಿಗಲಿಲ್ಲ ಅಂದ್ರೆ ಏನಾತ್? ನಂದೈ ತಗೊಂಡ್ ಊದು ತುತ್ತೂರಿ.
ಏನದು? ಸಾರಿ ಸರ್, ತುತ್ತೂರಿಗೆ ಮೂರ ತೂತಿರ್ತಾವ, ನನಗೆ ಸುದ್ದು 9 ಬೇಕು.
ಏ ಮರ, ಡ್ರಿಲ್ ಮಿಷನ್ ಕೊಡ್ತಾನ, 18 ತೂತ್ ಹಾಕೊಂಡ್ ಬರ್ಸ ಯಾವ ಬೇಡ ಅಂದನ.
ಅಪ್ಪಾಜಿ, ಆಮೇಲೆ ಅದು ಪೀ ಅನ್ನಂಗಿಲ್ಲ, ಪುಸ್ ಅಂತದು.
ಮತ್ತ ಪುಸ್ ಅಂದ್ರ ಪುಂಗಿ ಅದು. ಸರಿ ಸರಿ ಓ ಸೈಡ್ ಸರಿ, ಹಂಗ ದಾರ್ಯಾಗ ನಿಂದ್ರ ಬೇಡ.
ಏ ಇದು ಹೆಣ್ಮಕ್ಳು ಕುಂಡಿರ್ತಾರೆ ಇಲ್ಲಿ, ನೀ ಹಂಗ
ಹಾ, ಮತ್ ಮುಂದ್ ಚರಿಗನ್ ಕಾಣಲ್ಲ, ಇನ್ನು ಹಳಿ ಒರೆಸ್ಕೊತಾಳ.
ನಿಂತ್ರೂ ಸಮಾಧಾನ ಇಲ್ಲ, ನಿಂತ್ರೂ ಸಮಾಧಾನ ಇಲ್ಲ. ನಿಮ್ ಚಂದ ಮಾಡ್ಲಿ ಒಯ್ದು ಸಾಕ್ ಮಾಡಿರಲ್ವ ನಿಮ್ಮ.
ಅಣ್ಣ ಸೈಡ್ ಸರಿ ಓ ಮರ,
ದೇವ್ರ ಮುಂದೆ ಗಂಟಿ ಮಾಡಿದಂಗೆ ಮಾಡ್ರು ಎಲ್ಲರೂ ಪಾಡ್ ಪಾಡ್ ಬಡಿತಾರ ಅದು.
ಸೈಡ್ ಸರಿ ಅಣ್ಣ.
ಏ sorry sir, I am foreigns.
Kannada ಬರ್ತಾವಿಲ್ಲ, ಸೈಡ್ ಸರಿ ಓ.
ಇಲ್ಲ, ನೋ, ಹಂಗಾಸ್ಗೋ.
ಇವ್ನವ್ನು ಕನ್ನಡ ಬರಂಗಿಲ್ಲ ತಾನ, ಮತ್ ಹಿಂಗ ಹಾಸ್ಕೋತ. ನಿಮ್ಮವ್ ಏನಾರ ಬ್ರಿಟಿಷರ್ಗೆ ಉಪ್ಪಿಟ್ಟು ಮಾಡಕ್ ಹೋಗಿದ್ದಳ ಅಲ್ಲೇ?
ಇಲ್ಲ, ನಮ್ಮವ್ವ ಬ್ರಿಟಿಷರ ಆಡಳಿತ ಇದ್ದಾಗ ಕಕ್ಸನ್ ಕರೆಸಿ ಹಾಡಿಸ್ತಿದ್ಲು.
ಹಾ ಚಲೋ ಮಾಡ್ಯಾಣ. ಏ ಸೈಡ್ ಸರಿ ಓ, ಬಡಸ್ಕೊಂಡ್ ಸಾಯ್ಬೇಡ.
ಮೊಬೈಲ್ ನೋಡ್ಕೊತ ಕುಂಡ್ರದವ ಮ್ಯಾಲ ನೋಡಿ ಹೊಡೆದ್ ಬಿಡ್ತೀನಿ ಈ ಸಲ ಅವನು. ಅವನ
ಸೈಡ್ ಸರಿ ಓ. ಅವ್ನ್ ಲಕ್ಷ್ಮೀ ಶಿರೋಳವ್ರು ಬಂದಾಗ ಅಟ್ಟಮ್ ಗೋನ್ ಮ್ಯಾಕ್ ಎತ್ತಾನಳವ, ಉಳ್ದಾರ ಗಾಮ್.
ಈ ಸಲ ಎತ್ತನ ಹೇಳ್ತೀನಿ.
ಏ ಸೈಡ್ ಸರಿ.
ಏ ಅವನೇ ಬಾರೋ ಬಾರೋ ಬಾರೋ, I am ಇಲ್ಲ.
ಏ ನೀ ಏನ್ಲೇ?
ಆ ಮ್ಯೂಸಿಕ್ ಐತಿ ಹಾಕಿಲ್ಲ ನೋಡಿ ದೋಸ್ತರು.
ಏನು ಅಪ್ಪಾಜಿ ಏನು
ಪುಷ್ಪ ಅದು ಮಾಲಿ ನನಗ ಹಾಕ್ಬಿಟ್ರ.
ಮತ್ತ ಅವ್ರೆಲ್ಲದಾರ?
ಮತ್ತಾರ?
ಅದ್ರಲ್ಲಿ ಪಟಾಕಸಿ ಹಚ್ಚಾರ, ಹಲಿಗೆ ಬಾರ್ಸಾರ. ಪಟಾಕಸಿ ಹಚ್ಚಾರ ಅದಾರ, ಹಲಿಗೆ ಬಾರ್ಸಾರ.
ಮತ್ತ ಇನ್ನಿಬ್ರನ್ನ ಬಿಟ್ಟಲ್ಲ.
ಯಾರ್ಯಾರ?
ನನ್ನ ಸುಂದರವಾಗಿ ಗಾಡ್ಯಾಗ ಕುಂಡ್ರಿಸಿ ನಾ ಬರಬ್ಬರಿ ಕುಂಡ್ರಲಿಕ್ಕಂತ ಜಾಡಿಸಿ ಹೋದ. ನನ್ನ ಚಂಡಿ ಚೂಟಿ ದಂಡಿ ದರದ ಮುಂಡ ಮೋಸಕ ಮುಂದೊಬ್ಬ ಚುರ್ಮರಿ ತೂರಾಕ, ಇನ್ನೊಬ್ಬ ಚಿಲ್ಲರ ಅರಸಾಕ. ನಂದೇನು ಸುಂದರವಾಗಿ ಹೆಣದ ಮೆರಡು ಹೊಂಟತ ಅಲ್ಲೇ ಇಲ್ಲಿ.
ಮತ್ ಹಿಂಗಿಟ್ಟು ಉದ್ದ ಹೂವಿನ ಹಾರ ಹಾಕೊಂಡಿಟ್ಟೆ ಅಲ್ಲಿ, ಅದಕ್ಕಂದೆ.
<laughs> ಸುಂದರವಾದ ಬಾವಿಯಲ್ಲಿ ಬಿದ್ದೆ.
ಸುಂದರವಾದ ಬಾವಿಯಲ್ಲಿ ಬಾಳ್ ನೀರು ಕುಡ್ದಿಲ್ಲ, ಅದಕ್ಕ ಹೊಟ್ಟೆ ಮುಂದಕ್ಕೆ ಬಂದತ್ ನೀ. ಮತ್ತ
ನಾ ಒಲ್ವಲ್ ಅಂತಂದ್ರು ನುಗ್ಗಿಸ್ಬಿಟ್ರು ನನ್ನ.
ಯಾಕ ಸಾಲಾಗೆಲ್ಲ ಮಾಡಿದ್ದೆನ ನುಗ್ಸಾಕ?
ಓ ಕರ್ಮಕ್ಕೆ ಮದುವೆ ಆತಪ್ಪ ನಂದ.
ಅಪ್ಪೋ, ನಿಂದು ಕರ್ಮಕ್ ಮದುವೆ ಆತ?
ಹ್ಮ್, ನಿಂದು ಮದುವೆ ಆತ ಅನ್ನಕ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅನ್ಲೇ.
ನಾ ಏನ್ ಬಂದ್ ನೋಡಿನೆಲ್ಲೇ?
ಹ್ಞೂ, ಅದು ಕರೆ ಯಪ್ಪ.
ಹಂಗಲ್ಲ, ನೀ ಯಾರಿಗಾರ ಹುಟ್ಟು ಅದು ಸಂಬಂಧ ಇಲ್ಲ.
ಮತ್ತ
ನೀ ಅಕ್ರಾಳ್ ವಿಕ್ರಾಳ್ ನೋಡಿದ್ರ ಆ ಗಾಡ್ಜಿಲಕ ಹುಟ್ಟಿ ಗೊತ್ತಾತು. ಅದು ಬಿಡು, ಮದುವೆ ಆತಲ್ಲ, ಮದುವೆ ಆತಲ್ಲ, ಭಾಳ ಚಲೋ ಆತು.
ನಂದು ಡೈಲಾಗ್ ನನಗ Thank you.
ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ಏ ನಿನಗೆ ಭಾಳ ಅನುಕೂಲ. ನಿನಗೆ ಯಾಕೆ ಅನುಕೂಲ ಆತ?
ಅಪ್ಪಾಜಿ ಹಿಂದೊಂದು ಮಾತು ಹೇಳಿದ್ ನೆನಪೈತೆ?
ಯಾವುದು?
ಇನ್ನು ಮೇಲಿದ್ದ ನಾವಿಬ್ಬರು ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ.
ಬಾ, ಆ ಸಾವುಕರ ಮನೆಯನ್ನು ಮುತ್ತಿಗೆ ಹಾಕೋಣ ಅಂದಿದ್ಯಲ್ಲ.
ಹಾ ಹಾ, ಇನ್ನು ಮೇಲಿದ್ದ ದೋಸ್ತಿಗೆ ದೋಸ್ತಿ, ಏನೇ ಬರ್ಲಿ ಅಂದ ಮ್ಯಾಲ ನಿಮ್ ಹೆಂಡ್ರ ನಮಗೂ ಇರ್ಲಿ.
50-50 ಒಗ್ಗಟ್ಟಿರ್ಲಿ, ತಗೊಂಡು ಹೋಗ್ಬಿಡು.
ಕಳಸ ಕಳಸ.
Hello hello sir, hello sir.
ಬಾಯ್.
Head ಕಂಪ್ನಿಯಾಗಿದ್ದಾಗ ಒಂಟಿ ಪೇಪರ್ಸ್ ಇದ್ದಂಗಿದ್ದೀವಿ, ಏನಂದ್ರು ನಡೆದು ಹೋಗ್ತಿತ್ತು.
ಓ ಹಾ,
ಈಗ ಬ್ರಾಂಚಿಗೆ ಬಂದೀವಿ. ನಾನೀಗ ಮದುವೆ ಆಗಿದ್ದೀನಿ. <laughs> ನಾನೀಗ ಸುಂದರವಾಗಿ ದಾಂಪಿಸ್ಟನಾಗಿದ್ದೀನಿ.
ಏನಾಗಿ ಇನ್ 4 ದಿನದಾಗ ರೋಗಿಷ್ಟ ಅಕ್ಕಿ ತಗೋ ನೀ.
ದಾಂಪಿಸ್ಟ್.
ಓ ನಾವು ಒಟ್ಟು ಲೇ ಮೊದಲರ ದೋಸ್ತಿ ದೋಸ್ತಿ ಅಂದ ಮದುವೆ ಆಗಿ ಬಿಡೋಣ, ದೋಸ್ತನ ಮರ್ತು ಬಿಟ್ಟಲ್ಲ.
ಏ ಇನ್ ಮೇಲೆ ನಮ್ಮ ದೋಸ್ತರು ಬೇಡ ಹೋರ್ಯೋ ಹೋಗತ್ತೋಲೆ.
ಆಯ್ತು ಹೋಗ್ಲೇ. ಆಕಿ ಇದು ದೋಸ್ತ ಮಾಡಲ್ ಯಾವ್ದು?
ಹಾ ಹೇಳ, ನೀ ಅಲ್ಲಿ ಬಂದೇನು ಒಮ್ಮೆ? ಇದು 2018 ಮಾಡಲ್
15.
ಚೆಸ್ಸಿ,
ಮಹೇಂದ್ರ,
ಟ್ಯೂಬು,
ಟ್ಯೂಬ್ಲೆಸ್ ಐತಿ, ಇನ್ನು ಟ್ಯೂಬ್ ಹಾಕಿಲ್ಲ.
ಟಯರು,
ಅಮ್ಮ ಆರ್ ಆಫ್
MRF ಕೇಳಿ ಇದೇ ಅಲ್ಲಿ MRF
ಅದು MRF tyre ಸಣ್ಣ ಇರ್ತಾವ, MRF ದೊಡ್ಡ ಇರ್ತಾವ,
ತಳದಾಗ ಹಾಕಲಿರ್ತಾವ.
ಹಿಂಗ
ಸಾಕ್ ಸಾಕ್ ಸಾಕ್, ಎಲ್ಲ ಓಕೆ ದೋಸ್ತ.
ಹಿಂಗ ಬಂದಿರ್ತಾವ.
ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil.
ನಂದು ಹಾಕ್ಬೇಕು ಚಲೋ ಇತ್ತು.
ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜಿನ್ ಸೀಸ್ ಆಗತ್ತದು.
ಹೋಲ್ ಬಿಡು, ಯಾವ್ದಾರ ಆಯಿಲ್ ಹಾಕು, ಏನಾರ ಮಾಡು. ಆಕಿಗೆ ಹೇಳು, ನಮ್ ದೋಸ್ತ್ ಬಂದಾನ, ಮದುವೆ ಆಗಿದ್ದಿದ್ದಿಲ್ಲ, ಅವ್ನು ನೋಡಿಲ್ಲ, ಸ್ವಲ್ಪ ತೆಗೆದು ತೋರ್ಸಂತೇಳು.
ಏನಂತ? ಹ್ಮ್ ಹ್ಮ್ ಹಾ
ಮಕ ತೋರ್ಸಂತೇಳಿ.
ಹಾ ಸರ, ನಮ್ಮ ಸುಂದರವಾದ ಹೆಣ್ಮಕ್ಳ ಮುಖ ನಿಮ್ಗೆ ಯಾಕಪ್ಪ ತೋರಿಸ್ಬೇಕು?
ತೋರಿಸ್ಬೇಕಾಕತ್ತವ.
ಯಾಕ?
ನಾಳೆ ಅಂಗಡಿ ಗಿಂಗಡಿ ಬಂದಾಗ ನೀನ್ ಹೆಂಡ್ರತ್ ಗೊತ್ತಿರ್ಲಾರ್ದ ನಾನು ಲೈನ್ ನೋಡೋದು ಮಂಗಳೂರು ಕಡೆ ಓಡಿಸ್ಕೊಂಡು ಹೋದ್ನಿ ಅಂದ್ರೆ ಹೊಯ್ಕೋತೇನೆ.
ಹಾ, ನೀ ಟಮ್ ಟಮ್ ತೊಗೊಂಡು ಹಂಗಾಸ್ ಬಂದ್ರು ಬಂದು ಹೇಳಕ್ ಬರಂಗಿಲ್ಲ.
ಬಂದೇನ.
ತಡಿ ಹೇಳ್ತಕಿಗೆ. ಅವಿ, ಏಯ್, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿ.
ಮತ್ತೇನು?
ಇನ್ ಮೇಲ ನಾ ಇಲ್ದಾಗ ಎಲ್ಲ ಬಂದು ಅವ ಮಾಡ್ತಾಂತ ಹೇಳು.
ನಾ ಇಲ್ಲಾರ್ದಾಗ.
ಹಂಗಲ್ಲ ಅಪ್ಪಾಚಿ, ಮನ್ಯಾಗ ಏನ್ರ ಕೆಲಸ ಇದ್ದು ನೀ ಇರ್ಲಿಲ್ಲ ಅಂದ್ರ ನಿನಗರ ಯಾರ್ದಾರು ನಾನ ಮಾಡ್ಬೇಕಲ್ಲ.
ಹಲೋ ಸರ್, ನಾನು ಬೆಳಿಗ್ಗೆ 2 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ.
ನೀ ಏನ ಮುಗಿಸಿ ಅಂದ್ರು ರೇಷನ್ ಗೀಷನ್ ತರೋದು ಖಾಲಿ ಇರು.
ಬಾ, ಒಂದು ತಿಂಗಳು ರೇಷನ್ ಒಮ್ಮೆ ಹಾಕ್ತೀನಿ ಹೋಗೋ.
ಏ ಮರ, ಏನ್ ತಂದೆ ಅಂದ್ರು ಚಾ ಪುಡಿ ಮಾಡೋತ್ನ ಖಾರ ಪುಡಿ ಖಾಲಿ ಆತಂದ್ರ ಏನ್ ಮಾಡ್ತಿ?
ಚಿಕನ್ ಮಸಾಲ ಪ್ಯಾಕೆಟ್ ಹಾಕಿ. ಏ ಚಾ ಪುಡಿ ಹಾಕ್ತಾರ ಅದಕ್ಕ.
ಓ ಚಾ ಪುಡಿ ಯಾವ್ದೋ ಒಂದ್ ಪುಡಿ ಹಾಕೋತ್ನಾಗರ ಬೇಕಾ?
ಏ 1 ಕೆಜಿ ತಂದೆ ಇಟ್ಬಿಡ್ತೀನಿ ಎಕ್ಸ್ಟ್ರಾ ಅದನ್ನ.
ಇಡು ಆಕಿ
ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿ.
ಮತ್ಯಾವುದು?
ನನ್ನ ತೆಕ್ ಎಷ್ಟೋ ಬರೀ ಇಲ್ಲದಾಗ ಅವ ಕೊಟ್ಟಾನಂತ ಹೇಳು.
ನನ್ನ
ರೊಕ್ಕ 19 ರೂಪಾಯಿ ಫೋನ್ ಪೇ ಮಾಡಿದ್ನಲ್ಲ ಮೊನ್ನೆ.
ಹಾ GB.
GB.
ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಇವ್ ಅಪ್ಪಾಜಿ ಒಂದು ಲಿಸ್ಟ್ ಮಾಡಿಕೊಟ್ಬಿಡೋಕೆ ಮುಂದೆ ನಿಂತು ಎಣ್ಣೆ ಹೊಯ್ಕೊಂಡ್ಬಿಡ್ತೀನಿ.
ಅದನ್ನು ಹೇಳಕ್ಕಿ.
ಎಲ್ಲ ಹೇಳ್ಬೇಕಾಕತ್ತಪ್ಪಾಜಿ.
ಯಾಕಪ್ಪ?
ಈ ಅದನ್ನ ಹೇಳ, ಅದನ್ನ ಇಬ್ರು ಕೂಡಿ ಒಂದ ಚಡ್ಡಾಗ ಹಾಕ್ತಿದ್ವಲ್ಲ
ಯಾವುದು? ನಾ ಏ ಬಾಡಪ್ಪ.
ಕಾಲಲ್ಲೇ ಕಾಲು ಚಡ್ಡಿ ದೋಸ್ತರು, ಚಡ್ಡಿ ದೋಸ್ತರು.
ಯಾಕ ಲಂಗೋಟಿ ದೋಸ್ತ? ಏ ಮಾರೇ, ನೀನು ಚಡ್ಡಿ ಸರಿಲ್ಲಪ್ಪ ಮಾರೇ ಅವು.
ನೀ ಯಾಕೆ ಚಡ್ಡನ್ ಕಾಲು ತಗೋತಿದ್ದೆ ಅವಾಗ ಅವಾಗ?
ಅದು ಏನು?
ಅದು ಏನಂತಂದ್ರ ಅವ್ರ ಕಾಳಿನ ಪಲ್ಯ ಮಾಡಿದ್ರಲ್ಲ ಅಲ್ಲಿ ಖಾನ ಒಳಗ, ಜಾಸ್ತಿ ತಿಂದ್ಬಿಟ್ಟು ಸಿಹಿ ಹತ್ಯ, ಅದು ಹೊರಗೆದ್ದ ಹೊಟ್ಟೆ ಕೆಟ್ಟ ಜಾಡ್ಸಿತ್ತದು, ಅದಕ್ಕೆ ಜಿಬಿ ಜಿಬಿ ಆಗಿತ್ತ ಚಡ್ಡಿ.
ಹೌದು, ಈಗ ಭಾಳ ದಿವಸ ನೋಡಕತ್ನ ಆ ಅಂಡ್ರವರ ಕಾಣುವಂತ
ಅದು ಈಗೆಲ್ಲ ಐತಿ ಅದು ಹಂಗಾಗಕತ್ತಾನ ಬಿಸಿಲಿಗೆ ಒಣಕಿನಿ ಕಟ್ಟಿ ಕಟ್ಟಿ ಅನ್ನಕತ್ತಿ.
ಎಲ್ಲೈತದು?
ಚೀನಾದವ್ರಿಗೆ 25 ಲಕ್ಷಕ್ಕೆ ಮಾರಿನಿ ಅದನ್ನ.
ಅಯ್ಯೋ, ಆ ಪುಣ್ಯ ತಗೊಂಡು ಏನ್ ಮಾಡ್ತಾರ ಅದನ್ನ?
ಅವರು ಬುಲೆಟ್ ಪ್ರೂಫ್ ಜಾಕೆಟ್ ಮಾಡಿಸ್ತಾರಂತ, ಅಟ್ಟು ಕಟ್ಟಿ ಕಟ್ಟಿ ಆಗಿತ್ತು ಅದು
ಜಾಕೆಟ್ ಮಾಡಿಸ್ಯಾರ
jacket, bullet proof jacket.
Bullet. ಅವಿ, ಹಾ ಅದನ್ನೆಲ್ಲ ಹೇಳುದು ಬೇಡ. ಆಕಿ ಮತ್ತೆ ಮತ್ತೆ ನಮಗೂ ಕೊಡ್ ಬಾಡಪ್ಪ.
ಹೌದು.
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿ.
ನೀನ ಹೊಯ್ಕೊಂಡ್ಬಿಡ್ಬಾ.
ಹಂಗ್ಯಾಂಗ ಏನ್ ನಾನು ಹೆಂಡ್ರನ
ಏನಲ್ಲೇ?
ನಿನ್ನ ಹೆಂಡ್ರ ಮುಂದೆ ನೀನು ಹಂಗ್ಯಾಕ್ ಮಾಡ್ತಿಲ್ಲ?
ಹೌದು,
ನಿಮ್ಮ ತಂಗಿಗೆ ತಿಳಿಸಿ ಹೇಳ್ಬೇಕು ಇಲ್ಲಿ.
ಆಕಿ ನನ್ನ ತಂಗಿ
ಏ ನಾನು ತಿಳಿಸಿ ಹೇಳ್ಬೇಕ ಮತ್ತ ಅಂದ್ರ ಗೊತ್ತಾಕತ್ತ ಈಗ ನನ್ನ ಬಗ್ಗೆ. ಇರ್ಲಿಲ್ಲ ಅಂದ್ರೆ ಗೊತ್ತಾಕತ್ತ ನನ್ನ ಬಗ್ಗೆ.
ಅಂದ್ರೆ ನಿನ್ನ ಬಗ್ಗೆ ವರ್ಣನೆ ಮಾಡಿ ಹೇಳ್ಬೇಕು ಆಕಿಗೆ.
ಹಾ ಮತ್ತ
ಸರ, ಹೆಣ್ಮಕ್ಳ ಸ್ವಭಾವ ನನಗೆ ಗೊತ್ತೈತಿ, ಅದ್ರಾಗ ಈಕಿ ಸ್ವಭಾವ ನನಗೆ ಗೊತ್ತೈತಿ.
ಹ್ಮ್
ಹೈಟ್ ಇದ್ದವ್ರನ್ನ ಬಯಸ್ತಾರ ಎಲ್ಲರೂ, ಅದ್ರ ಸಂಬಂಧ ಬೇಡ. ನೋಡು ನಕ್ಕಳಕಿ ನಾನು ನೋಡಿ ಎಷ್ಟು ಕರೆಕ್ಟ್ ಹೇಳಿದಿ ನನ್ನ ಚಂದರಾಮ ಅನ್ಲಕ್ಕಿ ನನಗ. ಅವಿ, ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅರ್ಧ ಚಂದ್ರ ನೀ.
ಹಾ ಹೇಳ್ಬಿಡು, ತಗ ತೋರ್ಸಂತ ಹೇಳಿ.
ಏನು ಸುಮ್ಮನಿರ್ಲೇ ಮರೆ, ಎಲ್ಲ ಹೇಳ್ಬೇಕು ಬೇಡ. ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ನನಗೆ ಎಷ್ಟು ಸಲ ಇಲ್ಲಾರ್ದಾಗ ಅಮ್ಮ ಕೊಟ್ಟನ ಹಣ.
ಏನ್ಲೇ? ಹಾ
ಅದ್ರ ಸಂಬಂಧ ಅವ ನೀನ್ ನೋಡ್ತಾನಂತ, ಪ್ಲೀಸ್ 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 ತುರುಸು.
ತೋರ್ಸಕೇನ್ ಗಜಕರ್ನಾಗೈತೆ ನಾ ಇವ್ನ ಅವ್ನು ಯಾವಲೆ ಬಾ ಇಚ್ಕಾಡ್ ಹಚ್ ಬಾ.
ಹಂಗಲ್ಲ ಲೇಪ, ಇಂಗ್ಲೀಷ್ನಾಗ ತುರುಸಕತ್ತದು.
ಹಾ ಕನ್ನಡದಾಗ ಕೆರ್ರಕಾಕತ್ತಾನ.
ನಿನಗೆ ಹೆಂಗೆ ಹೇಳೋದಪ್ಪ ಮರ, ಅದು ಇಂಗ್ಲೀಷ್ನಾಗ ತುರಿಸು.
ತೋರಿಸು ಅನ್ನು, ಯಾವ್ದೋ ಒಂದು ತುರ್ಸು.
ಎರಡು ಬೇಡ, ಒಂದ.
ಅಂತ
ಅವಿ ಅವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಮುಸುಕಿನ ಹೆಂಗೆ ಕಾಣ್ತ ನೋಡಕ್ಕೆ. ಈಗ ಕಬ್ಬು ಕಡ್ದ ಕೌದಿ ಹಚ್ಕೊಂಡ್ ಬಂದಿರ್ತೆ ಕಾಣಂಗಿಲ್ಲ. ಆಕಿ ಏನ್ ತಿಳ್ಕೊಂಡಾಳ, ಈ ಸೀರೆ ನಂಗೆ ಭಾರಿ ಚಂದ ಕಾಣತ್ತಂತ ತಿಳ್ಕೊಂಡಾಳ. ನಾ ಅಂತ ಹ್ಞೂ ಅಂತ ಒಪ್ಕೊಂಡಿನಿ. ಉಳ್ಕೆದ್ರ ಏ ಪಟ್ನ ಬಡ್ದಕ್ ನಡೀತದ. ಓ ಇವು ಪರಪರ ಹೆಚ್ಚಿರಿ ಏನು ಮುಂದೆ ಇವಕ್ಕ.
ಎಲ್ಲ ಗೊಂಡೆ ಕಟ್ಟಾಳ ಟ್ರ್ಯಾಕ್ಟರ್ದು.
ಹೋಲ್ ಬಿಡವಿ, ನೀ ಹೆಂಗ ಉಟ್ಕೊಂಡ್ರೆ ನನಗ ಚಂದ ಕಾಣಬೇಕಲ್ಲ. ಇವರು ನಮ್ಮ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಅವರು ನಿಂದು ನೋಡ್ತಾರಂತ ತುರುಸು.
ಚೋಡೋ ಜಿ,
ಯವ್ವನ ಒಲೆ
ಲೇ ಹುಚ್ಚ ನನ್ನ ಮಗನ, ಒಂದೀಟ್ರ ಬುದ್ಧಿ ಐತೆ ಲೇ ನಿನಗ. ಅದಕ್ಕ ತಲೆಯನ್ ಕೂದ್ಲಾಕ ಹಚ್ಕೊಂಡ್ ಲೇ ದೇವ್ರು ನೀನು.
ಚಲೋ ಮಾಡ್ಯಾನ.
ಲೇ ಪಾಪ ಆಕಿಗೆ ಚೋಡ ತಿನ್ಸಾಕ್ ಬರಂಗಿಲ್ಲ.
ಓ ಆಕೆ ಚೂಡ ಕೊಡ್ಸಂದ್ಲ ನನಗ.
ಮತ್ತ ಅಂದಳಲ್ಲ
ಏ ಚೂಡೂಜಿ ಅಂದಕ್ಕಿ,
ಹಂಗಂದ್ರ
ಬಿಡಿಪ್ಪ ಅಂದ್ಲಕ್ಕಿ.
ನಾಯಲ್ಲಿ ಹಿಡ್ಕೊಂಡ್ ನಕಿನ್ ಬಿಡಾಕ.
ಹಂಗಲ್ಲ ಮಾತ್ನಾಗ ಬಿಡಿಪ್ಪ ಅಂದ್ಲಕ್ಕಿ.
ಚೋಡೋ ಜಿ ಮುಜೆ ಶರ್ಮ್ ಆತೆ.
ಏ ನಾವು ತಿಂಡಿ ಹೆಣ್ಮಗಳನ್ನ ಮದುವೆ ಆಗಿ ಬಿಡ್ಲೇ ನೀ.
ಏ ಕೆಟ್ಟ ಸರ್, ಆಕೆ ಯಾವ ಸರ್ಬತ್ ಬೇಕಂದ?
ಇಂಥ ತಂಡ ಸರ್ಬತ್ ಬೇಕತ್ತ ಆಕಿ ಈಗ ಅಂದಳಲ್ಲ.
ಏ ಅಪ್ಪ ಚೂಡೋಜಿ ಮುಜಿ ಸರ್ಮತಿ ಅಂದ್ಲಕ್ಕಿ.
ಹಂಗಂದ್ರ
ಬಿಡಿಪ್ಪ ನಂಗೆ ನಾಚಿಕೆ ಆಗುತ್ತೆ ಅಂದ್ಲಕ್ಕಿ.
2 ದಿನ ಹಂಗ ಹಾಕತ್ತಾಳ ಅದು.
ಮೂರನೇ ದಿವಸ ಕಾಲ್ಬರ್ ತಗೊಂಡಿರ್ತಾರ ಅಂದೇನು?
ಏಯ್ ನನಗ ಬಾಳ ಕೆಟ್ಟ ನಾಚಿಕೆ ಬರ್ತಂತ ಹೇಳಿ ಭಾಡ್ಯಾಗ.
ಯಪ್ಪ ಗಂಡಗ ಬಾಡ್ಯ
ಏ ಎಲ್ಲೇ ಹೆಣ್
ಏನಿಲ್ಲ ಬಾಡ್ಯ.
ನನಗ ನನಗ ನನಗ
ಹ್ಞೂ ರಾ ಏ ನಿಮ್ಮ ನಿನ್ಕ ಮಗಲೇ.
ಏ ನನಗ್ಯಾಕ ಬಾಡಿ ಅಂದೆ? ಬಾಡಿ.
ಏ ಹುಚ್ಚ ಬಾಡ್ಯ ನಿನಗಲ್ಲ ಆ ಭಾಡ್ಯಾಗ.
ಏ ಆ ಬಾಡಿ ನನಗ ಬಾಡಿ ಅಂದಿಲ್ಲ, ಹುಚ್ಚ ಬಾಡ್ಯ ನಿನಗಂತಾಳಕ್ಕಿ.
ನನಗ್ಯಾಕೆ ಬಾಡಿ ಅಂದೆ ಕಬ್ಬಿನ ವಾಡಿ.
ಏ ಹೌದು, ನನ್ನ ದೋಸ್ತಿಗೆ ಯಾಕಂದೆ ಗ್ಯಾಂಗಿನ ವಾಡಿ ದೋಸ್ತಿ ಇದಕ್ಕಂತಾರ. ಹೋಗು ಹೋಗು ಅಲ್ಲಿ ಹೋಗು ಅಲ್ಲಿ ಹೋಗು ಅಲ್ಲಿ ಹೋಗಿ ನಮಸ್ಕಾರ ಮಾಡಪ್ಪ. ಅದು ಕಮಾನಿಗೆ ಏನಂತಾರಲ್ಲ ಅಲ್ಲಿ, ಅಗಸಿ ಅಗಸಿಗೆ ಹೋಗಿ ನಮಸ್ಕಾರ ಮಾಡಬೇಕು.
ಮೊದಲು ನಿನಗ ಮಾಡ್ತೀನಿ, ಆಮೇಲೆ ಅಲ್ಲಿ ಮಾಡ್ತೀನಿ.
ನಂದು ಫಂಕ್ಷನ್ ಫಿಕ್ಸ್. ಅದಕ್ಕೆ ನಾವು ಸಪೋರ್ಟ್ಗೆ ಹುರುಪ್ಲೆ ಮಾತ್ರ ಬಿಡ್ತೀವಿ. ಮನೆಗೆ ಹೋಗಿ ಬೆವರು ಇಳಿದ್ರೆ ನಮ್ಗೆ ಬಿಡೋದೇ ಇಲ್ಲ ಅವರು. ನಾವು ಅಲ್ಲಿ ಒಂದು ರೂಪಾಯಿ ಸಲ.
ಜಿ
ಹ್ಞೂ
ತುಮಿ ಸರ್ಕ್ ಜಿ.
ಸರ್ಕ್ ಹಾಕೋತ್ ನೋಡು, ಹಾಕೋ.
ಹ್ಞೂ ನಾವು ಇಟ್ಟೋತನ ಬಿಟ್ಟು ಈಗ ಹೇಳತ್ತೆ. ಏ ಲುಂಗಿಗೆ ಸರಕಿರ್ತಾವನ?
ಮತ್ತ ಆಕ್ಯಾಕಂದಳ ಸರ್ಕತ್ತ.
ಹಾ ಹಂಗಂದಿಲ್ಲ.
ಮತ್ತ
ಸರಿ ರೀ ನನ್ನ ಪೂಜ್ಯ ಮನೆ ದೇವರೇ ಅಂದಕಿ.
ಯಾಕ? ಏ ಅದು ಸರ್ ತಗೊಳ್ಳಿ ಈ ಕಡೆ ಬರ್ತಾರೆ ಇವ್ರು.
ಸರಿ ತಗೊಳ್ಳೆ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ನೀ ತಗೊಳ್ಳೆ. ನೆರಳು ಕೊಟ್ಟ ಒಬ್ಬ ಟೀಚರ್ಗೆ ಅವನೇ ಮಹನಿಲ್ ನೋಡೆ, ದಿಲ್ ಕೊಟ್ಟ ಒಬ್ಬ ಮೇಯರ್ಗೆ ದಿಲ್ಲಿದ್ರೆ ನನ್ನೋಡೆ.
ನಿಮ್ಮ ಅವ್ನು ಹಿಂಗ್ಯಾಕಯ್ಯೋ ನಿಮ್ಮ ಅವ್ನಿ.
ಯಾ ಮಾಮ
ನಾನಿನ್ನ ಬಿಡ
ಹಂಗ್ಯಾಕ್ ಮಾಡ್ತ್ಯಾ ಮಾಮ?
ಏ ನಾವು ದವಾಖಾನಿಗಾರ ತೋರಿಸ್ಲೇಕಿನ ಹಿಂಗ್ಯಾಕ ತಾಳಿ ಗಿಳಿ ಬಾಯಿಲ್ ಮುಂದಕ್ಕ.
ಯಾಕ? ನನ್ ಮದುವೆ ಆಯ್ತು.
ಇಷ್ಟೊತ್ತನ ಎಂತ ಚಂದ ಇದ್ದಲ್ಲಿಕ್ಕಿ
ಎಷ್ಟ್ ಚಂದ ಐತ. ಯಾವ ಜಾತ್ರೆ ತಗೊಂಡಿ?
ಅಕ್ಕ.
ಇವ್ ತಾಳ ಇವೇನು ಉಪ್ಪಿಡ್ತೀನು ಪ್ಲೇಟ ಅಂತ ಬರ್ಕೊಂಡು.
ಹಂಗೆಲ್ಲ ಮಾತಾಡ್ಬೇಡ. ನಂದು ಮದುವೆ ಆಯ್ತು.
ಮದುವೆ ಆಯ್ತಾ?
ನನ್ನ ಬಾಳಿನ ದೇವರು ಕಟ್ಟ್ಯಾರ.
ಇವರು ನಿನ್ನ ಬಾಳಿನ ದೇವರೇ.
ನನ್ನ ಬಾಳಿನ ದೇವರು.
ಅಯ್ಯೋ ಇವನವನ್ ಕತ್ತಲ್ಲ ನಿತ್ರ ಕಾಣಂಗಿಲ್ಲ, ಇವ ಬಾಳಿನ ದೇವರು.
ಮಾಮ ಬಾಯಿಗೆ ಬಂದಾಗ ಮಾತಾಡ್ಬೇಡ.
ಏನು ಓಕೆ
ಅವ್ರ ಹೆಂಗದ ರೋಡು ಹಂಗ ಹಂಗ ಸುದೀಪ್ ಸುದೀಪ್ ಇದ್ದಂಗ ಅದಾರ.
ಹಡ್ರ
ಸುದೀಪ್ ಅಂತ ನಾನಂತೀನಿ, ಹಡ್ರ ಅಂತ ಹಂದಿಗತ್ಲೆ.
ಅವಿ ಮ್ಯೂಸಿಕ್ ಅವಿ ನಂದು ಹಡ್ರ ಅನ್ಬೇಕು.
ಏನೇನ ಹಾ ಹಡ್ರ
ಎನ್ನ ಕಾಲಿಚಿ
ನೋಡ ಅವನವ್ನ ಹೋಂತಿ ಕಟ್ಟನ್ ಮಗ ಹಡ್ರ ಅಂತ ಅಂತವನ್ ಮದುವೆ ಅದೆಲ್ಲ. ನಾ ಇಲ್ಲ ಟೈಮ್ದಾಗ ಇಲ್ಲ ಸಲ್ಲದ ಕಥೆಯನ್ನು ಕಟ್ಟಿ ತಲಿ ತುಂಬಿ ಮಳ್ಳು ಮಾಡಿ ಮದುವೆ ಆಗ್ಯಾನಂತ ನನಗೆ ಗೊತ್ತೈತಿ. ನಾ ಬಂದನವಿ ಕೆತ್ತೆಸೆದು ಬಿಡ ಅವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಅಂದ್ರೂ ಚಿಂತೆ ಇಲ್ಲ. ಕೆತ್ತೆಸೆದು ನೆಂಪ್ ಮಾಡ್ಕೊಂಡ್ಬಿಡ್ತೀನಿ ಅಪ್ಪಾಜಿ. ಮತ್ ನೀ ಬೋಳಿ ಮಗ ಆದ್ರ ಈಕ್ಯಾರ
ಬುಳಕ್ಕ
ಏನ
ಏನ
ಬುಳಕ್ಕ.
ಮತ್ತಿಕಿ ತಲ್ಯಾಗ ಕೂದ್ಲದಲ್ಲ.
ಈಗ ನೋಡ್ಕೊಂಬಿಡಪ್ಪಾಜಿ, ನಮ್ಮ ಮನೆಗೆ ಬಂದ್ರೆ ಯಾರ ತಲೆ ಕೂದರಂಗಿಲ್ಲ.
ಹಾ ಹಾ
ಈಗ ಏನ್ರ ಹೊಸ್ಲು ದಾಟಿ ಒಳಗ ಬಂದ್ಲು ನಮ್ಮವ್ವ ಕತ್ತಿ ಬಟ್ಟ ತಗೊಂಡು ರೆಡಿನೇ ಇರ್ತಾಳ.
ಹಾ
ಈಕೆ ತುರ್ಬ ಹಿಡಿದು ತಗೊಂಡು ಹಿಂಗ ಮೊಣಕಾಲ್ ಸಂಧ್ಯಾಗಿಟ್ಟು ಚಲ ಕಿತ್ತು ಬೀಸಾಡಿ ಬಿಡ್ತಾಳ ಆಕಿ.
ಮೇಂತೆ ಸೂಡು ಚುಟ್ಟಿದಂಗ ಇರ್ಬೇಕು ನೋಡ್ಲೆ.
ಯಾರ್ ಕಿತ್ತು ಬಿಸಾಡ್ತಾರ?
ಹಂಗ ಮಾಡ್ಲಿ ಅವನು.
ಯಾರ್ ಬೋಳಿ?
ರೋಡು ಇದು ರಸ್ತಾ
ಯಪ್ಪಾ ದೇವ್ರ, ನನ್ನ ಉಳಿಸಿದೆಪ್ಪ ದೇವ್ರ.
ಓ ಅಪ್ಪಾಜಿ
ಬಾ ಅಂದ್ರ ಬರ್ತೀನಿ, ಹಿಂಗ ಹೊಂಟ್ ಬಿಡ್ತೀನಿ
ಏನಪ್ಪ ಬಟ್ ಮುತ್ ಕೊಟ್ಲಾಳ
ಮಾವ.
ಕೊಡತಾಳ.
ಯಾಕೆ ಹೊಟ್ಟಿ ಉರ್ಕೋತಿ?
ಆಕಿ ಹೊಡೋದು ತ್ರಾಸ್ ನನಗ ಹತತಿ ಬಂದ ನೀವು ಏನಾತು ದೋಸ್ತ ಅಂತ.
ನಮಗರ ಯಾರದಾರ? ತಂದಿನ ತಾಯಿನ ಬಂಧುನ ಬಳಗನ.
ಯಾರಿಲ್ಲ ನಿಂಗ?
ನೀನ ನಮ್ಮ ಅಣ್ಣಾಗಿ ನಾನು ಉಳಿ ತುಂಬಿ ಗಂಡಮ್ಮನ ಕಸ ಎಣ್ಣ.
ನಿಮ್ಮ ಮೌನ ಎಲ್ಲಿ ಕೆತ್ತ ಎಲ್ಲಿಗೆ ಹಚ್ಚಿದೋ ಒಮ್ಮಲಿಗೆ ನಿಮ್ಮ ಮೌನ. ಅಣ್ಣ ಅಂತ ಪ್ರೀತಿ ಮಾಡೋ ಮಟ್ಟ ಚಿನ್ನ ರಣ್ಣ ಮುದ್ದು ಬಂಗಾರ ತರ ಇವ್ರವ್ರ ಕೈ ಕೊಟ್ಟು ಮತ್ತೊಬ್ಬನ ಮಂದಿ ಆಗ್ಬೇಕಾದ್ರೆ ನಮ್ಮಂತ ಅಮಾಯಕ ಹುಡುಗರಿಗೆ ಅಣ್ಣ ಅಂತಾರ.
ಹ್ಞೂ
ನಿಮ್ಮವ್ರು ಯಾರ್ಯಾರ ಭೂಮಿ ಮೇಲೆ ಎಷ್ಟು ಅಮಾಯಕ ಹುಡುಗರನ್ನ ಹಾಳು ಮಾಡ್ರಿ. ನಿಮ್ಮವ್ರು ಬೇಕಾದವನ ಮದುವೆ ಆಗ್ರಿ. ನಿಮ್ಮವ್ರು ಮೌಲಾದಾಗ ಬಸಿಲ್ ನಿಮ್ಮವ್ರು ನಿಮ್ದು.
ನಿನ್ನ ಶಾಪ ನಮ್ಗೇನ್ ತಡ್ರಿ ಹೋಗ್.
ಮೂಗನ್ಯಾನ ಸುಮ್ಮನೆ ಕಾಯಂ ನಿಂದಿರ್ಬಾರ್ದು, 12 ತಿಂಗಳು ಹರಿಬೇಕು ನೋಡಿ ನಿಮ್ಮವ್ರು ನೀವು.
ಓ
ಇದು ನಮ್ಮಂತ ನೊಂದ ಪ್ರೇಮಿಗಳ ಶಾಪ. ಅಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ. ಅಣ್ಣ ಅಣ್ಣ ಅಂದೆಯ ತೊಗರ್ಯಾಗ ಬಾ ತಂಗಿ, ತೊಗರ್ಯಾಗ ಬಾ ತಂಗಿ.
ನೀನ್ ಹೆಣ ಎತ್ತಿ ತವರಿಗೆ ಬಾ ತಂಗಿ ಅದ. ನೀ ಏನ್ ಕಬ್ಬಿನಾಗೂ ಕರೆಯಕತ್ತಿ, ತೊಗರ್ಯಾಗೂ ಕರೆಯಕತ್ತಿ.
ಯಾವ ಹಂಗ್ಯಾಕ್ ತಪ್ಪು ತಿಳ್ಕೊತಿ? ನಮ್ಮ ಮನಿ ತೊಗರಿ ನಾಲ್ಕು ಬರಕೈತಿ, ಅದಕ್ಕೆ ತವರಿಗೆ ಬರ್ಬೇಕಾದ್ರೆ ತೊಗರಿ ದಾಟ ಬರ್ಬೇಕಲ್ಲ, ಅದಕ್ಕೆ ಮೊದಲು ತೊಗರಿ ಬಾ, ಆಮೇಲೆ ತವರಿಗೆ ಬಾ.
ಬರಂಗಿಲ್ಲ. ನನ್ನ ಗಂಡಗೆ ಏನ್ ಕಡಿಮೆ? ನನ್ನ ಗಂಡ ರಾಜ ರಾಜ ಇದ್ದಂಗ ಅದಾನ.
ಆ ರಾಜ ರಾಜ ಬರ್ಬ.
Zameer Barkamule.
ಆ
ಹೌಲ ಹೌಲ.
ఎప్పుడు డానికి అప్పుడు వచ్చడానికి అప్పుడు డానికి అప్పుడు పోవడానికి ಇದನ್ನ ಬಸ್ಸು ಅಡ್ಡ
ಏ ಬೊಮ್ಮಾಯಿ.
ಬಂದ ಹಾಕೋ ಮಾರಾಯ. 8 ಗಂಟ್ಲೆ ಹಾಕಿರಿ ಏನು ಹೊಯ್ಕೋಬೇಕು?
ಅಪ್ಪ
ಕಬಾಲಿ ಡಾನ್ ಆಗ್ಬಿಡ್ಲಿಲ್ಲ ನೋಡವ.
ಹೋಗ್ಲಿ ಬಿಡು, ಮದ್ವೆ ಆಗಿ ಆಗೋಲಕ್ಕ. ಆದ್ರ ಎಲ್ಲ ಹೇಳಿ ಮದ್ವೆ ಆಗ್ಯಾನ, ಏನು ಏನು ಹೇಳಾರ್ದ ಮದ್ವೆ ಆಗ್ಯಾನ?
ಎಲ್ಲ ಹೇಳ್ಯಾರ.
ಏನೇನ್ ಹೇಳ್ಯಾನ?
ಅವ್ರ ಅಪ್ಪ ಅವ್ರವ್ಗ ಒಬ್ಬನ ಮಗ ಅಂತ, ಅವ್ರ ಅಪ್ಪ ಇಲ್ಲ ಅಂತ ಬಾಳ ಆಸ್ತಿ ಐತೆ ಅಂತ.
ಏನೇನ್ ಹೇಳ್ಯಾನ?
ಏಯ್ ಹೇಳ್ತಾರೆ ಹೇಳ್ಬೇಕಾ?
ಬರೀ ಆಸ್ತಿ ಇದ್ದದ್ದು ಹೇಳ್ಯಾನ, ಅಪ್ಪ ಅವಾಗ ಒಬ್ಬ ಮಗ ಅಂತ ಹೇಳ್ಯಾನ.
ಹ್ಮ್. ಹಾ.
ಇದ್ದದ್ದು ಹೇಳ್ಯಾನ ಬಿಡ. ಅವ್ರ ಅವ್ವ ಅವ್ರ ಅಪ್ಪ ಭಾಳ ಗುದ್ದಾಡಿಲ್ಲ, ಒಬ್ಬ ಹುಟ್ಟ್ಯಾನ, ಅವನ್ ತಪ್ಪಲ್ಲ, ಅವ್ರ ಅವ್ವನ ಅಪ್ಪನ ತಪ್ಪದು. ಆದ್ರ ಮೇನ್ ಮ್ಯಾಟ್ರ ಮುಚ್ಚಿಟ್ಟಾನ, ಅವನ ಹತ್ರ ಅದೇ ಇಲ್ಲ.
ಏನು ಏನಿಲ್ಲ. ಓ ಏ ಅಪ್ಪ, ಇವ್ರ ಮಿಕ್ಕ್ಯಾರ ನಮ್ಗ, ಇವ್ರಕ್ಕಿಂತ ಮಿಕ್ಕಿದೆ ಅಲ್ವೋ ತಂದೆ ನೀನು.
ಮೊಬೈಲ್ ಇದೆ, ಸಿಮ್ ಇಲ್ಲ, ಸಿಮ್ ಇದೆ, ರೀಚಾರ್ಜ್ ಇಲ್ಲ.
ಏನ್ ಹೇಳಕತ್ತೆ?
1500 ರೂಪಾಯಿ ಆಸೆ ಗೌರ್ಮೆಂಟ್ ದವಾಖಾನಿಗೆ ಹೋಗಿ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡ ನಾವ.
ಯವ್ವ ಮಾವ, ನೀ ಹೇಳೋ ಮತ್ ಕರೇನಾ?
ಓ ಅಯ್ಯೋ, ನಾನು ಯಾಕಮ್ಮ ಸುಳ್ಳು ಹೇಳಿ, ನಾನು ಯಾಕಮ್ಮ ಸುಳ್ಳು ಹೇಳಿ? ಸುಳ್ಳು ಹೇಳೋರ್ ಮನ್ನಿಗೆ ಸತ್ಯಕ್ಕೆ ಹೋಗುದಿಲ್ಲ ಅವನ್ನ.
ಮಾವ ಇವ ಯಾಕೆ ಹಿಂಗ ಅಡ್ಡಾಡಕತ್ತಾನ?
ಆಪರೇಷನ್ ಆಗಿ ಈಗ 4 ದಿನ ಆತಲ್ಲ, ನರ ಜಗ್ಗಾಕತ್ತಾವು, ವಾಕಿಂಗ್ ಮಾಡಾಕ್ತಾನ.
ಆಡಾಡ್ತ ಒಂದ್ ಹುಡುಗಿಗೆ ಮೋಸ ಮಾಡಿದ್ನಲ್ಲೋ ಮಾವ.
ಸಾಕಿನ್ ಬೇಕಾದಂಗ ಅವನ್ ಜೋಡಿ ಹೋಗಿನ್.
ನಾ ಎಲ್ಲಿ ಹೋಗ್ಲು?
ಎಲ್ಲಿ ಹೋಗ್ಬೇಡ, ಇಲ್ಲೇ ಬಾ.
ಪಾಪ ದುಃಖ ದುಃಖ ಆಕತಿ, ದುಃಖ ಆಕತಿ. ನಾ ಬೇರೆ ಊರಿಗೆ ಕರ್ಕೊಂಡಿರ್ಲಿಕ್ಕೆ ಇದ ಊರಾಗಿರ್ತಾಳಲ್ಲ, ಯಾವ ಬೇಕಾದ್ರೆ ಫೋಟೋ ಹೊಡೆದು ಕಳ್ಸೋಣ ಸೆಲ್ಫಿ. ಪಾಪ
ಅಯ್ಯೋ ನಿನ್ನ ಸೆಲ್ಫಿ ಬೆಂಕಿ ಹಚ್ರಲ್ಲ ಟಕಳ್ಯಾ.
ಮತ್ತೆ ಅವ ಬಂದ, ಮತ್ತೆ ಅವ ಬಂದ.
ನೀನೋ ಏ ಬೋಳ್ಯಾ, ಆಡಾಡ್ತ ಹುಡುಗಿ ಜೀವನ ಹಾಳು ಮಾಡ್ದೆಲ್ಲೋ.
ಹಾ ಅಲ್ಲ, ಒಂದ್ ತಾಸು ಒಳಗಾರ ಹೋಗಿ ಬರ್ರಿ ಇಬ್ರು.
ಸಾಕ್ ಬಸರಾದಳ.
ಎದಕ್ಕ?
ಒಂದ್ಸಲ ಹತ್ರ ಸಮಾಧಾನ ಮಾಡೋದ ಆಗೋದಿಲ್ಲ ನಮಗ. ಹಾ ಹಾ ಆಗೋದು. ಅದೇನ ಫ್ಯಾಕ್ಟ್ರಿ ಸೈರನ್ ಓದಿರ್ತಾವ. ಹಾ ಏನ ಹೇಳಕ ಅವ ಏನು ಹೇಳ್ತಾರ ಬಿಡ್ರಿ, ಕಾಯಂ ನನ್ನ ಬಗ್ಗೆ ಹೇಳ್ತಾನವ.
ನಮ್ಮ ಮಾವ ಹೇಳಕತ್ತಾನ, ನಿನ್ ಬಗ್ಗೆನೇ ಹೇಳಕತ್ತಾನ.
ಅದ ನನ್ನ ಬಗ್ಗೆ ಹೊಯ್ಕೋಬೇಕಲ್ಲವ.
ನಾ ಭಯಕೋತೀನಿ ಕೇಳೀಗ.
ಹಾ ಹೊಯ್ಕೋ.
ನೀನು ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿ ಅಂತಲ್ಲ?
ಅರ್ಜೆಂಟ್ ಕುಡಿಯಾಕ ರೊಕ್ಕ ಬೇಕಾಗಿತ್ತು. ಅವಿ ಚೂಟ್ ನನ್ನ. ಹಾ ಓ ಸತ್ಯ ಮಾತ ನಿನ್ನ ಕೈಯಲ್ಲೇ ಆಗ್ಬೇಕದು. ಮಂದಿದ್ದಾಗ ಅಟ್ಟ ಕಡೆ ಸರ, ನಾ ಅಲ್ಲಿಂದ ಬರ್ತೀನಿ, ವಿಲನ್ ಮ್ಯೂಸಿಕ್ ಬರ್ತೀನಿ
ಏ ಬೊಮ್ಮಾಯಿ.
ಸಾಕು. ಏನೋ ಬಡ್ ಬರಾಸ್ಕಲ್
ಹೇಳು ಸ್ಟುಪಿಡ್ ಎಲ್ಲೋ ಪೆಲ್ಲೋ.
ಇದ್ಯಾ ಭಾಷೆ?
ನನಗೇನ್ ಗೊತ್ತು?
ಹಾ ನಿಂಗೆ ಗುರುತು ಅದ ಚಲೋ ನನಗೆ. ಏಯ್, ನನ್ನ ಹೆಂಡತಿ ತಲೆಯಲ್ಲಿ ಅಲ್ಲ ಸಲ್ಲದ ಮಾತುಗಳನ್ನು ತುಂಬಿ ನನ್ನ ಅವಳ ಡಿವೈಡ್ ಮಾಡ್ತಾ ಇದ್ದೇನೋ, ಅನ್ಎಜುಕೇಟೆಡ್ ಬೂಟ್ಸ್.
ಏನ ನಿಜ ಹೇಳಿದಕ್ಕೆ ತಿಕ್ಕ ಉರ್ತೋಯ್ತಾ?
ಹಾ ಹಾ ಹಾ
ಲೌಡಕ್ಕೆ ಬಾಲ್ ಅಗ್ನಿ ಅಗ್ನಿ.
ಕ್ರಿಕೆಟ್ ಆಡ್ತಿದ್ವಿ ನಾವು ಮೊದಲು, ಅದನ್ನ ಬಾಲ್ ಆಯ್ತು.
ಅಲ್ಲೇ ಭಯಕೋ.
ಏಯ್ ನಾನು ಯಾಕೋ ಸುಳ್ಳು ಹೇಳಿ?
ಮತ್ತೆ ಯಾರು ಹೇಳ್ಬೇಕು?
ಅವತ್ತು 1000 ರೂಪಾಯಿ ಫೋನ್ ಪೇ ಮಾಡ್ದೋಸ್ತ, ಅರ್ಜೆಂಟ್ ಬೇಕಾಗ್ಯಾವ ಅಂದೆ.
ಏಯಪ್ಪ,
ಏ ಇಲ್ಲ, ನಾ ಮಾಡಲ್ಲ ಮಾಡಲ್ಲ.
ನಾ ಸಿದಂಗಿಲ್ಲಣ್ಣ, ನಾ ಸಿದಂಗಿಲ್ಲಣ್ಣ, ಅವ್ರು ಯಾರು ಸಿದಂಗಿಲ್ಲಣ್ಣ, ಇವ್ ಒಬ್ಬ ನಮ್ಮ ಕಂಪ್ನ್ಯಾಗ.
ಏಯ್ ನಾವ್ ಒಬ್ಬ ಸೇತ್ ನನ್ನ ಪಾಕೆಟ್ ಕೊಡೋದು ನಿನ್ ಬೇಕನ? ಅಲ್ಲೇನ ಬಾರ್ದು ಭಕ್ತರು ಏನೋ ಕೊಟ್ಟರು ದೇವ್ರ ಸ್ವೀಕಾರ ಮಾಡ್ಬೇಕು.
ಅಪ್ಪಾಜಿ
ಬರ್ತಾವ ನಾಳೆಗೆ ನಾಟಕ ಐತಿ ಮತ್ತೆ ಹೇಳಪ್ಪ.
ವಾ ಏನ್ ಮಾಲಕ ಆದ್ ನೋಯವ್ವ ಇವ.
ನೀ ರಾವ್ನ್ಯಾಗ ನಿಂದ ಮಾತು ಮರ್ತಿ ನಿಂದ
ಅಪ್ಪಾಜಿ ನಾನು ಯಾಕೋ ಸುಳ್ಳು ಹೇಳಿ? ಅವತ್ತು 1000 ರೂಪಾಯಿ ಫೋನ್ ಪೇ ಮಾಡಂದೆ, ನನ್ನ ಹತ್ರ ಅಮೌಂಟ್ ಇರಲಿಲ್ಲ.
1500.
ಹಾ 1500 ರೂಪಾಯಿ ನೀ ಕೇಳಿದ್ದು 1000 ರೂಪಾಯಿ ಮಾಡಂದೆ.
ಹೌದು ಹೌದು ಹೌದು
ನಾ ಏನ್ ಹೇಳಿನಿ, 1500 ರೂಪಾಯಿ ಕೊಡ್ತಾರ ಒಂದ್ ಕಡೆ, ಒಂದ್ ಸ್ಕ್ಯಾಮ್ ಐತಿ ಅಲ್ಲಿ ಹೋಗೋಣ ಬಾ ಅಂದ.
ಹೌದು.
ಅವತ್ತು ಕರ್ಕೊಂಡು ಹೋಗಿ ಸುಂದಿನ ಇಂಜೆಕ್ಷನ್ ಮಾಡಿದ್ದೇನು,
ಡಬ್ ಕಡಿದ್ರಲ್ಲ,
ಮಕ್ಕಳ ಆಪರೇಷನ್ ಮಾಡಿದ್ರು.
ಯವ್ವ! ಮಾವ, ಹೆಂಗ್ ಮಾಡ್ಲು? ಹಾಳಾರ್ದ ಜೀವನ ಹಾಳು ಮಾಡಿದ್ದಲ್ಲೋ.
ಸಮಾಧಾನ ಆತ?
ನಿನ್ ಹೆಣ ಎತ್ಲಿ ನೀನಂತ್ರ ಮಾಡಂಗಿಲ್ಲ ಬಿಡಂಗಿಲ್ಲ. ಅವ ಚಲೋ ತಂಗ್ ಮಾಡಾಕತ್ತಾನ ಸರಿಯಿಂದ.
ಏನಲ್ಲೇ ನನಗೊಂದು ಡೌಟ್, ಹೋಗಿದ್ದೆ ನಂದ ನಿಮ್ಮದ, ನೀ ಯಾಕನ್ಮೆ ಹಾಲಾಗತ್ತೆ ಅದು?
ಸಮಾಧಾನ ಏನು? ಏಯ್, ಹೋಗಿದ್ದು ನಿಂದ, ಅದ್ರ ಲಾಸ್ ಆಗಿದ್ದು ನನಗಲ್ಲೋ.
ನಿಂಗೆ ಲಾಸ್ ಮಾಡಿ ಕೊಡಲ್ಲವಿ ನಾನು. ಎಂಥ ಪರಿಸ್ಥಿತಿ ಅದು, ಡಾಕ್ಟರ್ ಭಾಳ ಪರಿಚಯ ನನಗೆ ಅವರು.
ಹೌದಾ?
ಅವ್ರು ಹೇಳ್ತೀನಿ ನಾನು, sir please I beg you, ಅದನ್ನ ನನಗೆ ಕುಂಡಿಸ್ಕೊಡಿ ಸರ್.
ಕಾಲಿಗೆ ಬಿದ್ದು ಕೇಳ್ಕೊತೀರಿ.
ನೀನು ಮೂರ್ ಬರೇ ಏಕೋ ಇಟ್ಟು ಕುಂದರ್ಸ್ಕೊಡಿ ಸರ್ ಅಂದ್ರು ಕುಂದರ್ಸೋಳು ಸ್ಥಿತಿಯೊಳಗ ಅವ ಇಲ್ಲ.
ಯಾಕ ಕಾಂಟ್ರಾಕ್ಟ್ದಾರ
ಯಾಕಂದ್ರ ಅವ ಕಟ್ ಮಾಡಿ ಅಲ್ಲಿ ಇಟ್ಟಿದ್ದ,
ಅವ ನೀಲಿ ಬಾಟ್ಲಿ ಒಳಗೆ ಇಟ್ಟಿದ್ದ, ತುಂಬಿತ್ತದು ತುಂಬಿತ್ತದು.
ಅದಿಲ್ಲ ಅಲ್ಲಿ, ಅದು ಇಲ್ಲ ಅಲ್ಲಿ. ಅವನ್ ನಾಯಿ ಸಾಕಿದ್ದಲ್ಲ, ಅದ್ರ ಬಾಯಾಗ ಇಟ್ಕೊಂಡು ಗುಡ್ಡಕ್ಕೆ ಹೋಗ್ಬಿಟ್ಟ.
ಇಲ್ಲ ಟಾಮಿ ಅಷ್ಟು ಬಾಟ್ಲಿ ಇದ್ರು ಎಲ್ಲ ಬಾಟ್ಲಿ ಬಿಟ್ಟು ನಂದ ಒಯ್ಬೇಕಾದ್ರ ಬಾಡಿ ಸ್ಪ್ರೇ ಹೊಡೆದಿರ್ಬೇಕ, ವಾಸನೆ ಚಲೋ ಇರ್ಬೇಕ. ಅನ್ಸ್ಬೇಡವಿ. ಆ ಟಾಮಿಗೆ ನಾನು ಮಾತಾಡ್ತೀನಿ, ಸುಮಿತ್ ಬಿಡು, ಏನೂ ಮಾತಾಡಕ್ ಹೋಗ್ಬೇಡ, ಹಾಳಾಕ್ ಹೋಗ್ಬೇಡ ಒಟ್ಟ. ದೋಸ್ತ ಈಗ ಬಂತೀನಿ ಪಾಳೆ, ನಾವಿಬ್ರು ಹೆಂಗದೀವಿ?
ಹೇಳಿ. ಹಾ, ಹಂಗದೀವಿ.
ದೋಸ್ತಿ ದೋಸ್ತಿ 50-50.
ಮತ್ ಇದೇ ಆದ ಮಗ ಎಲ್ಲ ಕಟ್ ಅಂದಲ್ಲ.
ಬಡ್ಡಿ ಕಾಲ ಮರಲಿ ನಮ್ಮ ರಾವಣ. ನೀವು ಮಗ್ಳಿರ್ತೀರಿ, ಅವ್ರು ಹೊಯ್ಕೊಂಡ್ಬಿಟ್ಟಿರ್ತೀವಿ, ಅವ್ರು ನೆನಪಿಟ್ಟಿರ್ತಾರ, ಅವರು ಮರ್ತು ಬಿಡು ದೋಸ್ತ, ನಡೆದೆಲ್ಲ ಕೆಟ್ಟ ಕಟ್ಲೆ ಅಂತ.
ಹಾ, ಸಂಕಟ ಬಂದಾಗ ವೆಂಕಟರಮಣ ಅನ್ನಾರ ನಿಮ್ಮವ್ರು ನೀವು.
ಪ್ಲೀಸ್ ಪ್ಲೀಸ್ ದೋಸ್ತ, ಅದು ಟಾಮಿ ಎಲ್ಲೇ ಇರಲಿ ಹಂಗೆ ಇರಲಿ, ಹೋಗಿ ಹುಡುಕ್ಯಾಡಿ ಅದನ್ನ ಕರ್ಕೊಂಬಾರೋ.
ಹಾ ಹಾ, ಆಯ್ತಪ್ಪಾಜಿ, ನನಗೆ ನೀವು ಮೋಸ ಮಾಡಿರ್ಬೋದು, ಆದ್ರೆ ನಿನಗೆ ನಾ ಮೋಸ ಮಾಡಂಗಿಲ್ಲ. ಹೋಗ್ತೀನಿ, ಟಾಮಿನರ್ ತರ್ತೀನಿ, ಇಲ್ಲ ಟಾಮಿದರ್ ತರ್ತೀನಿ.
ಓಕೆ, ಯಾವ್ದಾದ್ರು ತಗೊಂಬಾರೋ. ಅದ್ರ ಜೋಡಿ ಯಾವ್ಯಾವ ಅಡ್ಡಾಡ್ತಾವ ಎಲ್ಲರದೊಂದು ಫೋಟೋ ಹೊಡ್ಕೋ, ಅವೆಲ್ಲರದೊಂದು ಕಿತ್ಕೊಂಡ್ ಬಂದ್ಬಿಡ.
ಆಯ್ತಪ್ಪ,
ಇವರಿಗೆ ತುಂಬಾ ಮಕ್ಕಳು ಕೊಟ್ಬಿಡೋಣ.
ಕೊಡ್ತೀನಿ.
ಇಲ್ಲಾಂದ್ರೆ ನನಗೊಂದು ಡೌಟು, ಈಗ ಟಾಮಿದು ಮಕ್ಕಳಾಗಿರ್ಬೇಕಲ್ಲ, ಅವು ಹೆಂಗೆ ಮಕ್ಕೊಂಡಿದ್ರು ಅವರೆಲ್ಲರನ್ನು ಹಂಗತ್ ಕಡಿವಿ ಅಂತ ಅದ್ರ ಎಲ್ಲರದು ಕಿತ್ಕೊಂಡ್ ಬಂದ್ಬಿಡ, ತುಂಬಾ ಮಕ್ಕಳು ಕೊಟ್ಬಿಡೋಣ.
ಏನು ಆಗಿರ್ತವೆ. ನಕ್ಲೇಸ್ ಮಾಡಿ ನಿಮ್ಮ ಅಷ್ಟೆಲ್ಲ ಮಾಡ್ತಾನೋ ಆರಾಮ ಒಂದ್ ವರ್ಷ ತುಂಬಿಕೊಳ್ಳೋದು, 7-8 ಮಕ್ಕಳು ಮರಿ ಮಾಡ್ಕೊಂಡು ಆರಾಮ ಇರ್ರಿ ಅಪ್ಪಾಜಿ.
ಎಂಜಾಯ್. ಓಕೆ,
ನಿಮ್ಮವ್ರು ಇಷ್ಟು ಚಂದ ಆಶೀರ್ವಾದ ಮಾಡ್ತಾನ ಅಂತ ತಿಳ್ಕೊಂಡ್ರೆ
ಅದು ಅಲ್ಲ, ಮುಂದೆ ಓದಿ ಅದನ್ನ ತರ್ತೀನಿ, ನೀರು ಬರ್ತಾನೆ ಅನ್ಬೇಕು.
ಆರಾಮಿರು, ಒಂದ್ ವರ್ಷ ತುಂಬಿಕೊಡೋದು, 7-8 ಮಕ್ಕಳು ಮರಿ ಮಾಡ್ಕೊಂಡು ಆರಾಮಿರು.
ಹಂಗಾರೆ ನಂದಿಲ್ಲ, ನಿನ್ನ ಮಾತು ನೋಡು.
ನಿಮ್ಮವ್ನು ಇಷ್ಟು ಚಂದ ಆಶೀರ್ವಾದ ಮಾಡಿ ಹೊಕ್ಕಣ ಅನ್ಕೊಂತ್ರೆ, ಎಷ್ಟು ಹೊಟ್ಟಿ ಉಕ್ಕಿ ಉರ್ಸಾಳ ಅಂದ್ರೆ ನಿಮ್ಮವ್ರು ಫಸ್ಟ್ ನೈಟ್ ದಿವಸ ಕಾಟ ಮುರಿದ್ ನಡ ಮುರಿದ್ ಹೊಯ್ಕೋತ ಹೋರ್ರಿ ನೀವು.
ನಮ್ಮ ಮನ್ಯಾಗ ಕಾಟನ ಇಲ್ಲ.
ಮತ್ತೆ ಎಲ್ಲಿ ದಬ್ಬಾಕೋತೀರಿ?
ಆ ನೆಲದ ಮೇಲೆ
ಭೂಕಂಪ ಆಗಿ ಒಳಗ ಹೋಗ್ ನೀನು.
ಮಗಲೇ, ನಿನ್ನಂತ ಶಾಪ್ ನಮ್ಗೇನ್ ತಡದೈತ್ ಹೋಗ.
ಏ ತಟ್ಟ ತಟ್ಟ ಶಾಪ್ ನೋಡಿ ನಿಮ್ಮ ಅವ್ನ ಶಾಪ್ ತಟ್ಟೆ ಹಂಗಾಗಿ ನಿಮ್ಮ ಅವ್ನ ಮೊದಲು ನಾನು ಲವ್ ಮಾಡೋತ್ ನಿಂಗೆ ಹಂಗಿದ್ದೀನಿ.
ಹೆಂಗಿದ್ದೆ ಈಗ ಹೆಂಗಾಗಿನಿ?
ಈಗ ಸೇಮ್ ಪಿಕ್ಚರ್ದಾಗ ಫಸ್ಟ್ಗೆ ಬರ್ತಾಳ ಆಕಿ. ನಾನು ಸುಶೀಲ, ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು. ಕಸಕ್ವಾದ ಗೆಳತಿಯರ ಜೋಡಿ ಕೊಳವಿ ತಂಬಾಕ್ ತೆಗ್ ಸೊಂಡಾಗ ಇಟ್ಕೊಂಡು ಸೊಂಡ ಹರಿದು ಹೋತು. ಈಗ ಯಾವುದು ಮೊದ್ಲಿನ ಥರ ಇಲ್ಲ.
ನಟರಾಜನು ಸನಿಕ
ಎಲ್ಲ ಆಗ್ತೈತಿ, ನಿನಗ್ ಗೊತ್ತಿಲ್ಲ ಅಷ್ಟ ಹೋಗ.
ಏಯ್, ಅವ್ರಿಗೇನ್ ಗೊತ್ತಿಲ್ಲ, ಎಲ್ಲ ಹೇಳಿರ್ತೀನಿ ನಾನು.
ಏನ್ ಹೇಳ್ತಿ? ಏನ್ ಹೇಳ್ತಿ?
ಟಾಮಿ ಕಳೆದದ್ದು
ಮುಚ್ಚು ಬಾಯಿ, ಸುಮ್ಮನಿಂದ್ರು.
ಯಾರ್ದೋ ನಾಯಿ.
ನಿಂದ ಹುಚ್ಚನಾಯಿ.
Yes madam, thank you.
ಯಾವಾಗ ಫಸ್ಟ್ ನೈಟ್ ಹೋಗಿ ಇವತ್ತು ಕಿರ್ಕಿರಿ ಮಾಡ್ಬೇಡ ನಮಗ್.
ಹೋಗಿ ಮಾಡ್ಕೊರಿ.
ನಮ್ದು
ನಿಮ್ದು ಇವತ್ತು ಪ್ರಥಮ ರಾತ್ರಿ, ನನ್ನ ಪಾಲಿಗೆ ಇವತ್ತು ನಂದು ಕತ್ತಲ್ ರಾತ್ರಿ. ನಾಳೆಗೆ ದೇವ್ರ ಹೊಳಿಬೇಕ, ಎಲ್ಲರೂ ಬೆತ್ತೋಸ್ ಹೋಗ್ಯಾಕ ಬರ್ರಿ.
ನಾ ಬರ್ತೀನಿ.
ಇರಲ್ಲಕ್ಕ, ನಿಮ್ಮ ಮೌನ ನೀ ಏನು ಸಂಕಟ ಕೊಟ್ಟಿಲ್ಲ, ಈ ಸಂಕಟ ನೆನಪಿಟ್ಕೋತೀನಿ. ಆದ್ರ ನೀ ಒಂದ್ ಮಾತು ನೆನಪಿಟ್ಕೋ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ಏನು ಬೀಳಂಗಿಲ್ಲ. ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ಏನು ಬೀಳಂಗಿಲ್ಲ. ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳಿ ಆಗಿ ಆಕತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ, ಎಲ್ಲರಿಗೆ ಇರೋದು ನಿನಗೂ ಐತಿ. ನೀ ಇರ್ಲಿಲ್ಲ ಅಂದ್ರ ಮತ್ತ ಬಾಕಿ ಹೋಗ ನೀ ಮೌನ. ಹೇ ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ.
ಬಂದರೆ ಬರ್ತೀನಿ ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ ಹೋದರೆ ಹೋಗ್ತೀನಿ, ನೀ ಯಾರ ಕೇಳಾವ ನಂಗ, ನೀ ಯಾರ ಕೇಳಾವ? ಏ ಕೆಂಪು ಭಾಡ್ಯ, ನೀ ಏನ್ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ್ ಬಂಗಾರ ಕೊಡ್ಸಿ ಏನ್ ನನಗ ಬೆಳ್ಳಿ ಕೊಡ್ಸಿ ಏನ?
ಮನಸ್ಸು ನಿನ್ನ ಮ್ಯಾಲೆತ್ತ ಹುಡುಗಿ ಬರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ.
ಹೌದಾ ಮಾವ?
ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ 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 ಸೋನುನು ಒಂದ ಜಾನುನು ಒಂದ, ಸೋನುನು ಒಂದ ಜಾನು, ತಪ್ಪಾಗಿ ತಿಳಿದೇನ ನೀ ತಪ್ಪಾಗಿ ತಿಳಿದೇನ? ಅವಿ ಇನ್ ಮ್ಯಾಲ ನಾ ನಿನಗ ಬಂಗಾರ ಕೊಡಿಸ್ತೇನ, ನಿನಗ ಬೆಳ್ಳಿ ಕೊಡಿಸ್ತೇನ, ನಿನಗ ಬಂಗಾರ ಕೊಡಿಸ್ತೇನ, ನಿನಗ ಬೆಳ್ಳಿ ಕೊಡಿಸ್ತೇನ.
ಕೊಡಸಲೇ ಟಕಳ ಕೊಡಸು, ಮಾಡ್ಕೊಂಡು ಅಂತೀಯ ಅಂದ್ಮೇಲೆ ಬಂಗಾರ ಬೆಳ್ಳಿ ನೀನ ಕೊಡಿಸ್ಬೇಕು. ನಾ ಎಲ್ಲಿಂದ ಕೊಡಿಸ್ಲಿ? ನನ್ನ ಅಂಡರ್ವೇರ್ ಹರಿದು 3 ತಿಂಗಳಾತು.
ಏನ್ ಹತ್ತೈತೆ ಯವ್ವ?
ಇವತ್ತು ನಮ್ಮ ಗೌಡ್ರು 1,000 ಕೊಟ್ಟಾರ, ಒಂದ್ 6 ಜೋಡ್ ಅಂಡರ್ವೇರ್ ತಗೋತ್ರ. ನಿಮ್ಮವ್ರು ನೋಡ್ರಪ್ಪ, ನನ್ನ ಪ್ರೀತಿ ಅಣ್ಣ ತಮ್ಮಂದಿರ, ಆಕಿ ಅದನ್ನ ಕೇಳಾಳ, ಈಕಿ ಇದನ್ನ ಕೇಳಾಳ, ಮೊಬೈಲ್ ಕೇಳಾಳ, ಕರೆನ್ಸಿ ಹಾಕ್ಸಂದಾಳ ಅಂತೇಳಿ ಯಾರೂ ಅಳಗಾಲ ಹಾಕಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಹಿಂಗ ಅಳಗಾಲ ಹಚ್ಚಿ ಹೋಗಾರ ಭಾಳ ಮಂದಿ ಅದಾರ. ನಿಮಗೆ ಚಂದ ಹಂಗ ಇಡ್ಬೇಕು, ಜಾಕಿಲೆ ನೋಡ್ಕೋಬೇಕು ಅನ್ನೋದಿತ್ತಂದ್ರ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂತ ತಂದೆ ತಾಯಿ ಕೊನೆ ಉಸಿರು ಇರುತ್ತನ ಹೊಟ್ಟೆ ತುಂಬ ಊಟ ಹಾಕಿ ಜಾಕಿಲೆ ನೋಡ್ಕೊರ್ರಿ. ಆ ದೇವ್ರು ನಮ್ಮನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ಕನ. ಅದು ಇದು ಬಿಟ್ಟು ಇಂಥ ಕೈ ಕೊಡು ಹುಡುಗಿಯರಿಗೆ ಏನಾರ ಖರ್ಚು ಮಾಡಿದ್ರಂದ್ರ ಅದಟ್ಟ ನರಕದಾಗ ಬೀಳ್ರೋ ನಿಮ್ಮವ್ರ ಸಿಗರೆಟ್ ಪ್ಯಾಕೆಟ್ ಕೊಟ್ಟು ಇಲ್ಲ ತರೆ ಇಡ್ತಾನ. ಇಷ್ಟ ಬಂಗಾರ ಕೊಡಿಸ್ಬೇಕ ನಿಮ್ಮವ್ ನಿನಗ.